ನಾವು ಬೇಡಿದ ಮತ್ತು ಪ್ರಾರ್ಥಿಸಿದ ವಿಷಯಗಳು ನಮಗೆ ದೊರಕುವುದು ತಡವಾದಾಗ ಮತ್ತು ನಮ್ಮ ಜೀವಿತದಲ್ಲಿ ಪ್ರತಿಕೂಲ ಪರಿಸ್ಥಿತಿಗಳು ಉಂಟಾದಾಗ ನಾವು ನಿರಾಶರಾಗುತ್ತೇವೆ, ದುಃಖಿಸುತ್ತೇವೆ. ಆದರೆ ಸತ್ಯವೇದ ಹೇಳುತ್ತದೆ, ಮನಗುಂದದಿದ್ದರೆ ತಕ್ಕ ಸಮಯದಲ್ಲಿ ಫಲವನ್ನು ಕೊಯ್ಯುತ್ತೇವೆ ಎಂದು. ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳಿಂದ ಬಿಡುಗಡೆ ಹೇಗೆ ಹೊಂದಿಕೊಳ್ಳಬೇಕು ಎಂಬುದನ್ನು ಯೋಚಿಸಬೇಕೇ ಹೊರತು ನಾವು ನಿರಾಶರಾಗಬಾರದು. ನಿರಾಶರಾದಾಗಲೇ ನಮ್ಮ ಮುಂಚಿನ ನಮ್ಮ ಜಯದ ಜೀವಿತದ ಅನುಭವವನ್ನು ಮರೆತು ಬಿಡುತ್ತೇವೆ. ಕ್ರೈಸ್ತ ಜೀವಿತ ಎನ್ನುವುದು ಒಂದು ಹೋರಾಟದ ಬದುಕು. ಅದಕ್ಕೆ ಪೌಲ ಹೇಳಿದ್ದು, ನಾನು ಶ್ರೇಷ್ಠ ಹೋರಾಟವನ್ನು ಮಾಡಿದ್ದೇನೆ ಎಂದು. ದೇವ ಮಕ್ಕಳೇ, ಒಂದನ್ನು ಅರ್ಥ ಮಾಡಿಕೊಳ್ಳಿ. No pain, no gain. There is no crown without a cross.
ದಾನಿಯೇಲನ ಭಕ್ತಿಯ ವಿಷಯದಲ್ಲಿ ಎಲ್ಲರೂ ವಿರುದ್ಧವಾಗಿ ಎದ್ದು ರಾಜ ಶಾಸನಕ್ಕೆ ಸಹಿ ಹಾಕಿದಾಗಲೂ ದಾನಿಯೇಲನು ಹೆದರಲಿಲ್ಲ.
ಯಥಾ ಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸುತ್ತಿದ್ದನು. ಎಂತಹ ನಂಬಿಕೆಯ ಮತ್ತು ಭಯಭಕ್ತಿಯ ಉಳ್ಳ ಜೀವಿತ ಅವನದು ನೋಡಿ. ಅಂತಹ ಪರಿಸ್ಥಿತಿಯಲ್ಲೂ ಸೋತು ಹೋಗಲಿಲ್ಲ, ಭಯಪಡಲಿಲ್ಲ.
ವಿಶೇಷವೆಂದರೆ ದಾನಿಯೇಲ ಅಂತಹ ಪರಿಸ್ಥಿತಿಯಲ್ಲೂ ಮನಗುಂದಿ ಹೋಗಲಿಲ್ಲ.
ನಂಬಿಕೆಯಲ್ಲಿ ಚಂಚಲನಾಗದ ದಾನಿಯೇಲನನ್ನು ಕಂಡು ದೇವರು ಸಿಂಹಗಳ ಬಾಯಿಯನ್ನು ಕಟ್ಟಿದರು. ದಾನಿಯೇಲನು ಈ ಪರಿಸ್ಥಿತಿಯನ್ನು ಹಾದು ಹೋಗಲೇಬೇಕಿತ್ತು. ಅದಾದ ನಂತರವೇ ಅವನಿಗೆ ಜಯದ ಜೀವಿತವಿತ್ತು. ದೇವ ಮಕ್ಕಳೇ, ನಿಮ್ಮ ಸಂಸಾರದ ವಿಷಯ, ಕೆಲಸದ ವಿಷಯ, ವಿದ್ಯಾಭ್ಯಾಸ, ಹಣಕಾಸಿನ ವಿಷಯ, ಯಾವುದೇ ವಿಷಯವಾಗಿ ಮನಗುಂದಿ ಹೋಗಬೇಡಿ, ನಿರಾಶರಾಗಬೇಡಿ. ಎಲ್ಲವುಗಳನ್ನು ಮಾರ್ಪಡಿಸಲು ಕ್ರಿಸ್ತನು ಶಕ್ತನಾಗಿದ್ದಾನೆ. ಪರಿಸ್ಥಿತಿಗಳನ್ನು ನೋಡಬೇಡಿ, ಪರಿಸ್ಥಿತಿಗಳನ್ನು ಬದಲಾಯಿಸುವ ದೇವರನ್ನ ನೋಡಿ. ಈಗಿನ ಕಷ್ಟ, ಸಂಕಟ, ಹಿಂಸೆಗಳು ಕ್ಷಣ ಮಾತ್ರವೇ. ಮನಗುಂದದಿದ್ದರೆ ನೀವು ತಕ್ಕ ಸಮಯದಲ್ಲಿ ಫಲವನ್ನು ಕೊಡುವವರಾಗಿದ್ದೀರಿ. ಈ ವಾಕ್ಯಗಳ ಮೂಲಕ ದೇವರು ನಿಮ್ಮನ್ನು ಬಲಪಡಿಸಿ ಆಶೀರ್ವದಿಸಲಿ.